ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿವಾಹದ ಚಿಂತನೆಯ ಭಾಗ ಮೂರನೇ ಆವೃತ್ತಿಯಲ್ಲಿ ನಾವಿದ್ದೇವೆ. ವಿವಾಹ ಆಗುತ್ತಿಲ್ಲ, ಸಂಬಂಧಗಳು ಕೂಡಿ ಬರುತ್ತಿಲ್ಲ, ಕಾರಣ ಏನು? ಜಾತಕವೋ ಅಥವಾ ಸ್ವಯಂಕೃತ ಅಪರಾಧವೋ ಅನ್ನುವಂತಹ ವಿಷಯವನ್ನ ಇಟ್ಕೊಂಡು ಅದರ ಬಗ್ಗೆ ಸ್ಪಷ್ಟನೆ ಕೊಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಹದಿನಾರು ಸಂಸ್ಕಾರಗಳು ಮನುಷ್ಯನ ಜೀವಿತಾವಧಿಯಲ್ಲಿ ಬರುವಂಥದ್ದು. ಗರ್ಭದಾನ, ಪುಂಸವನ, ಸೀಮಂತ, ಜಾತಕ ಕರ್ಮ, ನಾಮಕರಣ, ನಿಷ್ಕ್ರಮಣ, ಅನ್ನಪ್ರಾಶನ, ಕರ್ಣವೇದ, ಚೂಡಾಕರ್ಮ, ವಿದ್ಯಾರಂಭ, ಉಪನಯನ, ಸಮಾವರ್ತನ, ವಿವಾಹ, ಪಂಚಮಹಾಯಜ್ಞ, ವಾನಪ್ರಸ್ಥ ಮತ್ತು ಅಂತ್ಯೇಷ್ಟಿ ಅಂತ. ಜೀವನದಲ್ಲಿ ಮನುಷ್ಯನಿಗೆ ಒಂದು ಧರ್ಮಾಚರಣೆಗೆ ಹೆಚ್ಚಿನ ಭಾಗ ಸಂಸ್ಕಾರವಿರುವಂಥದ್ದು ಅಂದ್ರೆ ವಿವಾಹ ಮತ್ತು ಉಪನಯನ ಸಂಸ್ಕಾರಗಳು. ಉಪನಿಷತ್ತು ಹೇಳುತ್ತೆ, ಮನುಷ್ಯ ನಾಲ್ಕು ಸಲ ಹುಟ್ಟುತ್ತಾನೆ, ನಾಲ್ಕು ಸಲ ಸಾಯ್ತಾನೆ. ತಾಯಿಯ ಗರ್ಭದಲ್ಲಿ ಹುಟ್ಟುವುದು ಮೊದಲನೇದಾಗಿ, ಅಂದ್ರೆ ಒಂದು ಕಡೆ ಹುಟ್ಟುತ್ತಾ ಇದ್ದಾನೆ ಎಂಬ ಅರ್ಥ, ಬೇರೆ ಒಂದು ಕಡೆ ತನ್ನ ಪ್ರಾಣವನ್ನ ದೇಹತ್ಯಾಗ ಮಾಡ್ತಾನೆ ಎಂಬ ಅರ್ಥವನ್ನ ಕೊಡುತ್ತದೆ. ದ್ವಿಜ ಅಂದ್ರೆ ಎರಡನೇ ಬಾರಿ ಹುಟ್ಟಿದವನು ಎಂಬ ಅರ್ಥವನ್ನ ಕೊಡುತ್ತದೆ. ಉಪನಯನ ಸಂದರ್ಭದಲ್ಲಿ ಅಜ್ಞಾನ ಶರೀರವನ್ನ ಕಳೆದು ಜ್ಞಾನ ಶರೀರವನ್ನ ತೆಗೆದುಕೊಳ್ಳುವಂಥದ್ದು. ಮೂರನೆಯದು ಬ್ರಹ್ಮಚರ್ಯ, ಆಚರಣೆಯನ್ನ ಬಿಟ್ಟು ಗೃಹಸ್ಥಾಶ್ರಮಕ್ಕೆ ಅಂದ್ರೆ ವಿವಾಹಕ್ಕೆ ಬರುವಾಗ ಅಲ್ಲೂ ಕೂಡ ಹುಟ್ಟು ಸಾವುಗಳಾಗ್ತವೆ ಎಂಬ ಅರ್ಥವನ್ನ ಕೊಡುತ್ತದೆ. ಉಪನಯನದಲ್ಲಿ ಎಲ್ಲ ಜ್ಞಾನವನ್ನ ತಿಳಿದುಕೊಂಡಿರ್ತಾನೆ, ಏನೇನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎಂಬ ಜ್ಞಾನವೆಲ್ಲ ಅವನಿಗೆ ಅರಿವಿರುತ್ತೆ. ಆದರೆ ಪ್ರಾಕ್ಟಿಕಲ್ ಆಗಿ ಆಚರಣೆ ಮಾಡುವುದು ಯಾವಾಗ ಅಂದ್ರೆ ಗೃಹಸ್ಥ ಧರ್ಮಕ್ಕೆ ಎಂಟ್ರಿ ಆದವಾಗ ಮಾತ್ರ. ಕೊನೆಯದಾಗಿ ಈ ಪ್ರಪಂಚವನ್ನ ಬಿಟ್ಟು ಹೋಗುವುದು. ಈ ಪ್ರಪಂಚವನ್ನ ಬಿಡ್ತಾ ಇದ್ದ ಹಾಗೆ ಬೇರೆ ಎಲ್ಲೋ ಒಂದು ಕಡೆ ಜನನ ಆಗುವಂಥದ್ದನ್ನ ಸೂಚಿಸುತ್ತದೆ. ವರದಕ್ಷಿಣೆ, ಈ ವರದಕ್ಷಿಣೆ ಅನ್ನುವಂತಹ ಕೂಗು ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಆದ್ರೂ ಕೂಡ ಒಂದಷ್ಟು ಜಾತಿ ವರ್ಗಗಳಲ್ಲಿ ಈ ವರದಕ್ಷಿಣೆ ಕೇಳುವಂತಹದ್ದು ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬರ್ತಾ ಇದೆ. ವರದಕ್ಷಿಣೆ ಎಂಬ ಪದವನ್ನ ಪ್ರಾಚೀನ ಕಾಲದಲ್ಲಿ ಯಾಕೆ ಯೂಸ್ ಮಾಡ್ತಾ ಇದ್ದಿದ್ರು ಅನ್ನುವಂಥ ಸಂಗತಿಗಳು ಗೊತ್ತಿದ್ರೆ ಇವತ್ತಿನ ದಿನ ಈ ವರದಕ್ಷಿಣೆಗಾಗಿ ಹೆಣ್ಣು ಮಕ್ಕಳನ್ನ ವಿನಾಕಾರಣ ಶೋಷಣೆ ಮಾಡುವಂತಹ ಪ್ರಸಂಗಗಳು ತಪ್ತಾ ಇತ್ತು. ಯಾರಿಗೂ ಈ ವರದಕ್ಷಿಣೆ ಎಲ್ಲಿಂದ ಬಂತು, ಯಾಕೆ ಬಂತು ಅನ್ನೋದು ಗೊತ್ತಿಲ್ಲ.
ಪ್ರಾಚೀನ ಕಾಲದಲ್ಲಿ ಒಂದು ಮನೆಯಲ್ಲಿ ಅಂದ್ರೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಐದರಿಂದ ಹತ್ತು ಮಿನಿಮಮ್ ಮಕ್ಕಳುಗಳು ಇರ್ತಿದ್ರು. ಆ ಮಕ್ಕಳಲ್ಲಿ ಒಬ್ಬನಿಗೆ ಕುಟುಂಬವನ್ನ ನಿಯಂತ್ರಿಸುವ ಜವಾಬ್ದಾರಿಯನ್ನ ವಹಿಸಿಕೊಡ್ತಾ ಇದ್ದಿದ್ರು. ಉಳಿದವರು ಆತನಿಗೆ ಸಹಾಯ ಮಾಡ್ತಾ ಇದ್ದಿದ್ರು. ಇಂಥ ಸಂದರ್ಭದಲ್ಲಿ ವಿವಾಹದ ಸಮಯದಲ್ಲಿ ಹುಡುಗಿಯ ತಂದೆ ಹುಡುಗನಿಗೆ ತನ್ನ ಕೈಲಿ ಆಗುವಂತಹ ಬಂಗಾರ ಅಥವಾ ಹಣವನ್ನ ವರದಕ್ಷಿಣೆಯ ರೂಪದಲ್ಲಿ ಕೊಡ್ತಾ ಇದ್ದಿದ್ರು. ಯಾಕೆ ಅಂದ್ರೆ ಯಾವುದಾದ್ರೂ ಆಪತ್ತು ಬಂದ್ರೆ ಇದನ್ನ ಬಳಸಿಕೋ ಅನ್ನುವಂತ ಉದ್ದೇಶದಿಂದ ಮಾತ್ರ. ಆದರೆ ಅದು ಕಾಲ ಬದಲಾದಂತೆ ವರದಕ್ಷಿಣೆ ಅನ್ನುವಂಥದ್ದು ಹುಡುಗನ ಡಿಮ್ಯಾಂಡ್ ಆಗಿ ಪರಿವರ್ತನೆ ಆಯಿತು. ನನಗೆ ಇಂತಿಷ್ಟೇ ಹಣ ಬೇಕು, ಕಾರು ಬೇಕು, ಮನೆ ಬೇಕು, ಜಮೀನು ಬೇಕು, ಹೀಗೆ ಬೇರೆ ಬೇರೆ ವಿಧಾನಗಳಲ್ಲಿ ಶೋಷಣೆಯನ್ನ ಮಾಡಲಿಕ್ಕೆ ತಾಗಿದ್ರು. ಆಗಿನ ಕಾಲದಲ್ಲಿ ಆಪತ್ತಿಗೆ ಆಗುತ್ತೆ ಅಂತ ಕೊಟ್ಟ ವರದಕ್ಷಿಣೆ ಇವಾಗಿನ ಕಾಲದಲ್ಲಿ ಹೆಣ್ಣಿಗೆ ಮತ್ತು ಅವರ ಮನೆಯವರಿಗೆ ಆಪತ್ತಾಗಿ ಕಾಣಿಸಿಕೊಂಡಿತು. ಹಾಗಾಗಿ ಹೆಣ್ಣು ಹೆತ್ತವರಿಗೆ ಅವಳ ಮದುವೆಯ ಸಂದರ್ಭ ಬಂತು ಹೇಳಾದ್ರೆ ಭಯದ ವಾತಾವರಣ ಸೃಷ್ಟಿಯಾಗ್ತಿತ್ತು ಮತ್ತು ಇದರಿಂದ ಎಷ್ಟೋ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಆಯಿತು. ಇದನ್ನ ನಾವು ಸ್ವಯಂಕೃತ ಅಪರಾಧ ಅಂತ ಹೇಳಬೇಕೋ ಅಥವಾ ಜಾತಕದ ದೋಷವೋ ಅಂತ ಹೇಳಬೇಕೋ? ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಅಂದ್ರೆ ತಂದೆ ಮತ್ತು ಮುತ್ತಾತರ ಕಾಲದಲ್ಲಿ ಹುಡುಗನ ಮನೆತನವನ್ನ ವಿಚಾರಿಸ್ತಾ ಇದ್ದಿದ್ರು. ಅವರ ಅಪ್ಪ ಅಮ್ಮ ಹೇಗಿದ್ದಾರೆ, ಅವರ ಅಪ್ಪ ಅಮ್ಮನ ಹೆಸರು ಸಮಾಜದಲ್ಲಿ ಹೇಗಿದೆ, ಯಾಕೆಂದ್ರೆ ಅಪ್ಪ ಅಮ್ಮ ಹೇಗಿರ್ತಾರೋ ಅದೇ ಡಿಸಿಪ್ಲಿನ್ ಮಕ್ಕಳಿಗೂ ಬಂದಿರ್ತವೆ. ಹಾಗಾಗಿ ನಮ್ಮ ಗೌರವವನ್ನ ಕೆಡಿಸುವ ತರ ಇರಬಾರದು ಅಂತ ಹೇಳಿ ಹುಡುಗನ ಮನೆತನವನ್ನ ವಿಚಾರವನ್ನ ಮಾಡ್ತಾ ಇದ್ದಿದ್ರು. ಹಿಂದಿನ ಕಾಲದಲ್ಲಿ ಹುಡುಗಿ ಚಂದವಾಗಿದ್ದಾಳ, ಅಂದವಾಗಿದ್ದಾಳ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ. ಅದು ಬಂದಿರೋದು ಈವಾಗ. ಹುಡುಗಿಯ ಗುಣಗಳು ಹೇಗಿದ್ದಾವೆ, ಒಳ್ಳೆಯ ಗುಣ ನಡತೆಗಳನ್ನ ಹೊಂದಿದ್ದಾಳ, ನಮ್ಮ ಜೊತೆ ನಿಧಾನವಾಗಿ ಶಾಂತಿಯುತವಾಗಿ ಇರ್ತಾಳ, ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಹೋಗ್ತಾಳ ಅನ್ನೋದನ್ನ ನೋಡ್ತಾ ಇದ್ದಿದ್ರು. ನೋಡ್ಲಿಕ್ಕೆ ಹೇಗಿದ್ದಾಳೆ, ಹೈಟ್ ಎಷ್ಟಿದ್ದಾರೆ ಎನ್ನುವುದನ್ನೆಲ್ಲ ಹುಡುಗ ಹುಡುಗಿಯರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇರ್ಲಿಲ್ಲ. ಇವಾಗಿನ ವಿವಾಹ ಹೇಗೆ ಅಂತ ಕೇಳಿದ್ರೆ, ಇವಾಗ ಎಲ್ಲದಕ್ಕೂ ಕೇರ್ ಇದೆ, ಅಂದ್ರೆ ಕಾಳಜಿ ಇದೆ. ಮೊದಲು ನಾನು ಹುಡುಗ ಹುಡುಗಿಯನ್ನ ನೋಡ್ಬೇಕು. ಇನ್ನು ವಿಚಿತ್ರ ಏನು ಅಂತಂದ್ರೆ ಲಿವಿಂಗ್ ರಿಲೇಶನ್ಶಿಪ್ ಬಂದಿದೆ. ನಾನು ಅವರು ಕೂಡ ಸ್ವಲ್ಪ ದಿನ ಮಾತನಾಡಬೇಕು, ಒಂದು ಮೂರು ನಾಲ್ಕು ಬಾರಿ ಕೂತು ಅವರ ಜೊತೆ ಮಾತನಾಡಬೇಕು. ಅಲ್ಲಿ ತನಕ ಫೈನಲೈಸ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ಲ ಇಷ್ಟ ಆಗ್ಬೇಕು, ಕ್ವಾಲಿಫಿಕೇಶನ್ ಮ್ಯಾಚ್ ಆಗ್ಬೇಕು, ಉದ್ಯೋಗ ಮ್ಯಾಚ್ ಆಗ್ಬೇಕು, ಪ್ರಾಪರ್ಟಿ ಮ್ಯಾಚ್ ಆಗ್ಬೇಕು, ಮನಸ್ಸುಗಳು ಮ್ಯಾಚ್ ಆಗ್ಬೇಕು. ಕೊನೆಗೆ ಎಲ್ಲ ಕೇರ್ ತಗೊಂಡ್ರು ಕೂಡ ಮದುವೆಯಾಗಿ ಆರು ತಿಂಗಳಿಗೆ ವಿಚ್ಛೇದನ ತಗೊಳ್ಳೋರು ಇದ್ದಾರೆ. ಹಾಗಿದ್ರೆ ಹಿಂದಿನ ಕಾಲದಲ್ಲಿ ಮದುವೆಯಾದವರ ಸಕ್ಸಸ್ ರೇಟು ಎಷ್ಟಿತ್ತು ಅಂತಂತ ನೋಡಿದ್ರೆ, ಸಮಸ್ಯೆಗಳು ಯಾರ ಮನೆಯಲ್ಲೂ ಇಲ್ಲ ಅಂತ ಹೇಳುವಂತಹ ಮಾತು ಇರ್ಲಿಲ್ಲ. ಎಲ್ಲರ ಮನೆಯಲ್ಲೂ ಸಮಸ್ಯೆಗಳು ಇದ್ದಿದ್ದೆ. ಆದರೆ ವಿಚ್ಛೇದನ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ. ಅವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ರು. ಸಮಾಜಕ್ಕೆ ಹೆದರಿ, ಹಿರಿಯರಿಗೆ ಹೆದರಿ, ಮಕ್ಕಳ ಜೀವನವನ್ನ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಿದ್ರು. ನಾವು ಎಷ್ಟೋ ಜನರನ್ನ ನೋಡ್ತಾ ಇರ್ತೇವೆ, ಒಳ್ಳೆ ಹುಡುಗ ಇದ್ರೆ ಹೇಳಿ ಅಂತ ಹೇಳ್ತಾರೆ. ಹಾಗಿದ್ರೆ ಒಳ್ಳೆ ಹುಡುಗ ಅಂದ್ರೆ ಹೇಗೆ? ಜ್ಯೋತಿಷ್ಯದ ದೃಷ್ಟಿಯಲ್ಲಿ ನಾವು ಹೇಗೆ ಹೇಳ್ತೇವೆ? ಸಮಾಧಾನವಾಗಿರ್ಬೇಕು ಆತ, ತಾಳ್ಮೆ ಹೊಂದಿರಬೇಕು, ಪ್ರೀತಿ ಮಾಡುವನಾಗಿರ್ಬೇಕು, ಆರೋಗ್ಯವಂತನಾಗಿರ್ಬೇಕು, ಕೆಟ್ಟ ಚಟಗಳು ಇಲ್ಲದೆ ಇರುವಂತವನಾಗ್ಬೇಕು, ಡಿಸೆಂಟ್ ಇನ್ಕಮ್ ಬರ್ತಾ ಇದ್ರೆ ಸಾಕು, ತಕ್ಕ ಮಟ್ಟಿನ ಹಣಕಾಸು ಅವನ ಕೈಯಲ್ಲಿದ್ರೆ ಸಾಕು, ಫ್ಯಾಮಿಲಿ ವ್ಯಾಲ್ಯೂಸ್ ಗೊತ್ತಿರಬೇಕು, ನಂಬಿಕಸ್ಥನಾಗಿರ್ಬೇಕು. ಇದು ಜ್ಯೋತಿಷ್ಯದ ದೃಷ್ಟಿಯಲ್ಲಿ ನೋಡುವಂತಹ ಗುಣಗಳಾಗಿರ್ತವೆ. ಆದರೆ ಜನರ ದೃಷ್ಟಿಯಲ್ಲಿ ಒಳ್ಳೆ ಹುಡುಗ ಅಂತಂದ್ರೆ ಯಾರು? ಒಳ್ಳೆ ಕ್ವಾಲಿಫಿಕೇಶನ್ ಇರಬೇಕು, ಒಳ್ಳೆ ಉದ್ಯೋಗವನ್ನು ಹೊಂದಿರಬೇಕು, ಒಳ್ಳೆ ಇನ್ಕಮ್ ಇರಬೇಕು, ಓನ್ ಹೌಸ್ ಇರಬೇಕು, ಗುಡ್ ಪ್ರಾಪರ್ಟಿ ಇರಬೇಕು, ತಂದೆ ತಾಯಿಯಿಂದ ದೂರ ಇರಬೇಕು, ಯು ಎಸ್ ಅಲ್ಲಿ ಇರಬೇಕು, ಯು ಎಸ್ ರಿಟರ್ನ್ ಆಗಿರ್ಬೇಕು ಅಥವಾ ಯು ಕೆ ಅಲ್ಲಿ ಇರಬೇಕು. ಈ ತರ ದೃಷ್ಟಿಯಲ್ಲಿ ಜನರು ನೋಡ್ತಾ ಇದ್ದಾರೆ. ವಿವಾಹ ಅನ್ನುವಂಥದ್ದು ತುಂಬಾ ಸೂಕ್ಷ್ಮವಾದಂಥ ವಿಚಾರ. ಪ್ರಾಯಶ್ಚಿತ್ತ ಇಲ್ಲದ ಏಕಮಾತ್ರ ಸಂಸ್ಕಾರ ಅಂದರೆ ಅದು ವಿವಾಹ ಮಾತ್ರ. ವಿದ್ಯೆ ಉದ್ಯೋಗ ನೋಡಿದ ಹಾಗೆ ವಿವಾಹವನ್ನ ನೋಡಲಿಕ್ಕೆ ಬರಲ್ಲ. ಇದರಲ್ಲಿ ಪ್ರಶ್ನೆಗಳು ಜಾಸ್ತಿ ಇರ್ತವೆ. ಯಾಕೆ ಪ್ರಶ್ನೆಗಳು ಜಾಸ್ತಿ ಇರ್ತವೆ ಅಂದ್ರೆ, ವಿವಾಹದಲ್ಲಿ ಏನು ಫಾಲೋ ಮಾಡಬೇಕೋ ಅದನ್ನೆಲ್ಲ ಬಿಟ್ಟು ಬಿಟ್ಟಿದ್ದೇವೆ. ವಿವಾಹವನ್ನ ಮಾಡಿಕೊಳ್ಳುವುದನ್ನ ಒಂದು ದೊಡ್ಡ ಸೆಲೆಬ್ರೇಷನ್ ತರ ಮಾಡ್ಕೊಂಡು ಬಿಟ್ಟಿದ್ದೇವೆ. ಇದು ಒಂದು ದೈವ ಕಾರ್ಯ, ಸಂಸ್ಕಾರ ಅನ್ನುವಂಥದ್ದನ್ನ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಆದುದರಿಂದ ಆಗಬಾರದ ಅನಾಹುತಗಳೆಲ್ಲ ಆಗ್ತಾ ಇದ್ದಾವೆ.
ಮುಂಚಿನ ದಿನಗಳಲ್ಲಿ ಪುರೋಹಿತರಿಗೆ ವಿವಾಹದ ಸಂದರ್ಭದಲ್ಲಿ ದೊಡ್ಡ ಸ್ಥಾನಮಾನಗಳನ್ನ ಕೊಡ್ತಾ ಇದ್ದಿದ್ರು. ಅವರು ಹೇಳಿದ ಹಾಗೆ ಎಲ್ಲರೂ ಕೇಳಬೇಕಾಗಿತ್ತು. ಆದರೆ ಇವಾಗ ನಾವು ಕೊಡ್ತಾ ಇರುವಂತಹ ಸ್ಥಾನಮಾನ ಯಾರಿಗೆ ಅಂತ ಕೇಳಿದ್ರೆ ಅದು ಫೋಟೋಗ್ರಾಫರ್ಗೆ. ಅವನು ಹೇಳಿದ ಹಾಗೆ ನಾವು ಕೇಳಬೇಕಾಗತ್ತೆ. ಅವನು ಇಲ್ಲಿ ತಿರುಗಿ ಅಂತಂದ್ರೆ ಇಲ್ಲಿ ತಿರುಗಬೇಕು, ಆ ಕಡೆ ತಿರುಗಿ ಅಂದ್ರೆ ಆ ಕಡೆ ತಿರುಗಬೇಕು. ಅಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಅದಲ್ಲದೆ ಅವನು ನಮ್ಮ ನಾಟಕಗಳನ್ನ ಚಿತ್ರೀಕರಣ ಮಾಡ್ತಾನೆ. ಅದಕ್ಕೆ ಅವನ ಮಾರ್ಗದರ್ಶನದಲ್ಲೇ ಆಗುತ್ತಿರುವ ಕಾರಣ ಜೀವನವೆಲ್ಲ ಪರಮ ಜಗನ್ನಾಟಕವಾಗಿ ಬಿಟ್ಟಿದೆ. ಆಧುನಿಕ ಕಾಲ ಇವತ್ತು ಹೇಗಿದೆ ಅಂತಂತಂದ್ರೆ, ಮೊದಲು ಹುಡುಗ ಹುಡುಗಿ ಒಂದು ವಯಸ್ಸಿಗೆ ಬಂದ ಮೇಲೆ ಒಂದು ಉದ್ಯೋಗವನ್ನ ಮಾಡ್ತಾ ಸ್ವಲ್ಪ ಸ್ಟ್ಯಾಂಡರ್ಡ್ ಇನ್ಕಮ್ ಬರುವ ಹಾಗೆ ಆಯ್ತು ಅಲ್ಲಾದ್ರೆ, ತಂದೆ ತಾಯಿಯಾದವರು ಮಗನ ಮದುವೆ ವಿಚಾರ, ಮಗಳ ಮದುವೆ ವಿಚಾರಕ್ಕೆ ಪ್ರಸ್ತಾಪವನ್ನು ಇಡಬೇಕು ಅಂತ ಹೇಳಿ ಜ್ಯೋತಿಷ್ಯರ ಬಳಿಗೆ ಹೋಗ್ತಾರೆ. ಜ್ಯೋತಿಷ್ಯರ ಹತ್ರ ಹೋಗಿ, ನಾನು ನನ್ನ ಮಗಳ ಅಥವಾ ಮಗನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ, ಯಾವಾಗಿಂದ ಪ್ರಾರಂಭ ಮಾಡಬಹುದು ಅಂತ ಕೇಳ್ತಾರೆ. ಅದಕ್ಕೆ ಜ್ಯೋತಿಷಿಯಾದವರು ಏನ್ ಹೇಳ್ತಾರೆ, ಮುಂದಿನ ವರ್ಷ ಗುರುಬಲ ಇದೆ, ಹಾಗಾಗಿ ಮುಂದಿನ ವರ್ಷ ಸ್ಟಾರ್ಟ್ ಮಾಡಬಹುದು ಅಂತ ಹೇಳ್ತಾರೆ. ಇಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಮುಹೂರ್ತವನ್ನು ನೋಡುವ ಅವಶ್ಯಕತೆ ಇಲ್ಲ. ಮೂವತ್ತು ವರ್ಷಗಳ ಹಿಂದೆ ಜ್ಯೋತಿಷಿಯಾದವನ ಪಾತ್ರ ಕೊನೆಯಲ್ಲಿತ್ತು. ಆದರೆ ಇವಾಗ ಜ್ಯೋತಿಷರನ್ನ ಮುಂದೆ ಇಟ್ಕೊಂಡೇ ಸಂಬಂಧವನ್ನು ಹುಡುಕುವಂತದ್ದಾಗ್ಬಿಟ್ಟಿದೆ. ವಿವಾಹಕ್ಕೆ ಸಮಸ್ಯೆಗಳು ಮೇನ್ ಯಾಕೆ ಬರ್ತಾ ಇದೆ ಅಂತಂದ್ರೆ ನಮ್ಮ ರಿಕ್ವೈರ್ಮೆಂಟ್ಸ್ ಮತ್ತು ನಮ್ಮ ಚಾಯ್ಸ್ ಆಗಿರ್ತವೆ. ಜಾತಕದಿಂದ ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ಮದುವೆಗೆ ಅನಾನುಕೂಲಗಳು ಇರ್ತವೆ. ಉಳಿದಿದ್ದು ಎಲ್ಲವೂ ಸ್ವಯಂಕೃತ ಅಪರಾಧದಿಂದಾಗಿ ಆಗುವಂಥದ್ದು. ಇನ್ನು ಜಾತಕದ ವಿಚಾರಕ್ಕೆ ಬರುವ, ಜಾತಕದ ವಿಚಾರದಲ್ಲಿ ಹೇಗೆ ಅಂತಂದ್ರೆ, ನೀವು ಒಂದು ಜಾತಕವನ್ನ ಎಲ್ಲೋ ಒಂದ್ ಕಡೆ ಕೊಟ್ಟಿರ್ತೀರಿ, ಆದ್ರೆ ಅಲ್ಲಿ ಸೆಟ್ ಆಗೋದಿಲ್ಲ. ಎಲ್ಲಿ ತೋರಿಸಿದ್ರೂ ಕೂಡ ಇದೇ ತರ ಆನ್ಸರ್ಗಳು ಬರ್ತವೆ, ನಿಮ್ಮ ಜಾತಕ ಸೆಟ್ ಆಗ್ತಾ ಇಲ್ಲ. ಈ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಆವಾಗ ಜಾತಕದಲ್ಲಿ ಲೋಪ ಇರ್ತದೆ ಅಂತ ತಿಳ್ಕೋಬೇಕಾಗ್ತದೆ. ಏನಂತ ಲೋಪ ಅದು? ಹಿಂದಿನ ಜನ್ಮದಲ್ಲಿ ಏನೋ ಒಂದು ಕರ್ಮ ಮಾಡಿರ್ತೀರಿ. ಹಿಂದಿನ ಜನ್ಮದಲ್ಲಿ ನೀನು ವಿವಾಹ ವ್ಯವಸ್ಥೆಯನ್ನ ನಿರ್ವಹಣೆ ಮಾಡದಿದ್ದರಿಂದಲೇ ಈ ಜನ್ಮದಲ್ಲಿ ನಿನಗೆ ಅವಕಾಶಗಳು ಕಡಿಮೆ ಇರ್ತವೆ ಅನ್ನುವಂಥದ್ದು. ಒಂದು ಉದಾಹರಣೆಯನ್ನು ಕೊಡುವುದಾದ್ರೆ, ಒಂದು ಸಿನಿಮಾದಲ್ಲಿ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ, ನಿಮಗೆ ಇನ್ನೊಂದು ಸಿನಿಮಾಗೆ ಬುಕ್ ಆಗತ್ತೆ. ಇರೋ ಸಿನಿಮಾವನ್ನೇ ಸರಿಯಾಗಿ ಆಕ್ಟೇ ಮಾಡದೇ ಇದ್ರೆ ಫ್ಲಾಪ್ ಆಯ್ತು ಅಂತ ಇಟ್ಕೊಳ್ಳಿ, ಯಾರು ನಿಮಗೆ ಎರಡನೇ ಸಿನಿಮಾಗೆ ಬುಕ್ ಮಾಡ್ತಾರೆ?
ಅದೇ ತರ ನಮಗೆ ಯಾವುದೋ ಒಂದು ಜನ್ಮದಲ್ಲಿ ವೈವಾಹಿಕ ಜೀವನವನ್ನ ಕೊಟ್ಟಾಗ ಭಗವಂತ ಹೇಗೆ ಗೃಹಸ್ಥಾಶ್ರಮ ಧರ್ಮವನ್ನ ನಿರ್ವಹಣೆ ಮಾಡಲಿಕ್ಕೆ ಹೇಳಿದ್ದಾನೆ, ಅದೇ ತರ ಜೀವನವನ್ನ ಮಾಡಬೇಕು. ಅದನ್ನ ಬಿಟ್ಟು ನಮ್ಮ ಸ್ವಾರ್ಥದಿಂದ ಮದುವೆ ಆದವರ ಮೇಲೆ ಹೆಂಡತಿಗೆ ಬೈಯುವುದು, ಅತ್ತೆ ಮಾವನ ಮೇಲೆ ಬೈಯುವುದು, ಬಂಧು ಬಳಗವನ್ನ ಬೈಯುವುದು, ಪುರೋಹಿತರನ್ನ ಬೈಯುವುದು, ಮಕ್ಕಳನ್ನ ಬೈಯುವುದು, ಈ ತರ ಜೀವನ ಮಾಡಿದ್ರೆ ಭಗವಂತ ಏನ್ ಮಾಡ್ತಾನೆ, ವಿವಾಹದ ವಿಷಯದಲ್ಲಿ ಈ ಜನ್ಮದಲ್ಲಿ ಒಂದು ಕ್ವಶನ್ ಮಾರ್ಕ್ ಇಡ್ತಾನೆ. ಅಂದರೆ ಇದರ ಅರ್ಥ ಹಿಂದಿನ ಜನ್ಮದಲ್ಲಿ ನಾವು ಮಾಡಿರುವಂತಹ ಪಾಪ ಪುಣ್ಯಾಂಶದ ಮೇಲೆ ವಿವಾಹಕ್ಕೆ ಸಂಬಂಧಪಟ್ಟಂತಹ ಅನುಕೂಲ ವಾತಾವರಣ ಮತ್ತು ಪ್ರತಿಕೂಲ ವಾತಾವರಣ ಸೃಷ್ಟಿಯಾಗ್ತವೆ.